ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಲ್ಲಮ ಪ್ರಭುಗಳ ವಚನ ಹೀಗಿದೆ. ಬರಿಯ ನಚ್ಚು ಮಚ್ಚಿನ ಭಕ್ತಿಯ ಭಕ್ತರು ಲಿಂಗವ ಮುಟ್ಟಿಯೂ ಮುಟ್ಟದ ಒಳಲೊಟ್ಟೆಗಳು ನೆರೆದು ಗಳಹುತಿಪ್ಪರು. ತಮ ತಮಗೆ ಅನುಭಾವವ ನುಡಿವರು, ಅನುಭಾವದ ಆಯತವನರಿಯದಿದ್ದರೆ ಹಿಂದಣ ಅನುಭಾವಿಗಳು. ಗುಹೇಶ್ವರ ಲಿಂಗದ ಸುಖವ ಮುಟ್ಟಿದಡೆ ಮರಳಿ ಭವಕಲ್ಪಿತವೆಲ್ಲಿಯದೋ. ಈ ವಚನದ ಸಾರ ಹೀಗಿದೆ. ಆಡಂಬರದ ಭಕ್ತಿಯನ್ನು ಮಾಡುವ ವೇಷಧಾರಿ ಭಕ್ತರಿಗೆ ಲಿಂಗದ ನೆಲೆಕಲೆಗಳ ಜ್ಞಾನವುಂಟಾಗಲಾರದು. ಬರೀ ಮಾತನಾಡುವ ಅವರು ಅನುಭಾವದ ಅನುವರಿಯದೆ ಅನುಭಾವದ ಗೋಷ್ಠಿಗಳನ್ನು ನಡೆಸುತ್ತಾರೆ. ನಿಜಾನುಭಾವಿಗಳಾದ ಶರಣರು ಅನುಭಾವದ ಅನುವರಿತು ಲಿಂಗಾನಂದ ನಿಜ ಸುಖವನ್ನನುಭವಿಸಿ ಭವಬಂಧನದಿಂದ ಮುಕ್ತರಾಗಿದ್ದಾರೆ ಎಂಬ ಅಲ್ಲಮ ಪ್ರಭುಗಳ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ವಿಭಿನ್ನ ವಸ್ತುಗಳಿಂದ ನಿರ್ಮಿಸಿದ ಅಥವಾ ಒಂದೇ ವಸ್ತುವಿನಿಂದ ತಯಾರಿಸಿದ ಇವೆಲ್ಲ ಲಿಂಗಗಳು ಯೋಗ್ಯತೆಗೆ ಅನುಸಾರವಾಗಿ ಹೆಚ್ಚಿನ ಅಥವಾ ಕಡಿಮೆಯ ಫಲವನ್ನು ಕೊಡುವವು. ಆದರೆ ಇದರಲ್ಲಿ ಭಕ್ತಿಯೊಂದೇ ವಿಶೇಷತೆಯುಳ್ಳದ್ದು. ಯಾವ ವಸ್ತುವಿನಿಂದ ತಯಾರಿಸಿದ ಲಿಂಗವನ್ನು ಪೂಜಿಸುವುದರಿಂದ ಯಾವ ಯಾವ ಮತ್ತು ಎಷ್ಟೆಷ್ಟು ಫಲ ದೊರೆಯುತ್ತದೆ ಎನ್ನುವುದಕ್ಕಿಂತ ಯಾವ ಲಿಂಗವನ್ನು ನಾವು ಎಷ್ಟು ಭಕ್ತಿಯಿಂದ ಆರಾಧಿಸುತ್ತೇವೆ ಎನ್ನುವುದು ಹೆಚ್ಚು ಮಹತ್ವಪೂರ್ಣವಾಗಿರುತ್ತದೆ. ಎಷ್ಟೇ ಶ್ರೇಷ್ಠ ಫಲವನ್ನು ನೀಡುವ ವಸ್ತುಗಳಿಂದ ನಿರ್ಮಿಸಿದ ಲಿಂಗವನ್ನು ಪಡೆದುಕೊಂಡಿದ್ದರೂ ಒಂದು ವೇಳೆ ಅದರಲ್ಲಿ ನಮಗೆ ನಿಷ್ಕಲ್ಮಶವಾದ ಭಕ್ತಿ ಇಲ್ಲದಿದ್ದರೆ ಅದು ಮರ್ಕಟನ ಕೈಯಲ್ಲಿ ಮಾಣಿಕ್ಯ ಕೊಟ್ಟಂತಾಗುತ್ತದೆ. ಆದ್ದರಿಂದ ಆಧ್ಯಾತ್ಮದ ಸಾಧನೆಯಲ್ಲಿ ಭಕ್ತಿಯು ಅತ್ಯಂತ ಶ್ರೇಷ್ಠವಾಗಿರುತ್ತದೆ. ಶರಣು ಶರಣಾರ್ಥಿಗಳು.